ಇಂಥ ಪ್ರಭುವ ಕಾಣೆನೋ ಈ ಜಗದೋಳಿನಿಂಥ ಪ್ರಭುವ ಕಾಣೆನೋ ಇಂಥ ಪ್ರಭುವ ಕಾಣೆನೋ ಈ ಜಗದೋಳಿನಿಂಥ ಪ್ರಭುವ ಕಾಣೆನೋ ಇಂಥ ಪ್ರಭುವ ಕಾಣೆ ಶಾಂತು मूरुति जगदन्तरङ्गक्ष्मीकान्त सर्वन्तर्यामि इन्था प्रभुवकाणे शान्तमुरुति जगदन्त रङ्गमीकान्त सर्वन्तर्यामि इन्था प्रभुव काणे नो इ इन्था प्रभुव काणे नो ಬೇಡಿ ದಿಷ್ಟವ ಕೊಡುವ ಭಕ್ತರ ತಪ್ಪ ನೋಡದೆ ಬಂದು ಪೊರೆವಾ ದಿಷ್ಟವ ಕೊಡುವ ಭಕ್ತರ ತಪ್ಪ ನೋಡದೆ ಬಂದು ಪೊರೆವಾ ಗಾಡಿ ಕಾರನು ಗರುಡಾರೂಢ ಂತ ಮಹಾ ಪ್ರೌಢ ಪ್ರತಾಪ ಜಗದಿ ಗೂಢ ದಿ ಸಂಚರಿಪ ಗರುಡಾ ಗರುಡಾರೂಢ ಗುಣವಂತ ಮಹಾಪ್ರೌಢ ಪ್ರತಾಪ ಜಗದಿ ಗೂಢ ದಿ ಸಂಚರಿ ಪಾಡಿ ಪೊಗಳಿಕೊಂಡಾಡುವರ ಮುಂದಾಡು ತಲಿಪ್ಪನು ಕಾಡಿನೊಳಿದ್ದರು ಕೇಡಿಗನೆ ನಾನಾಡಿಗಳಂದ ದೀಡುಂಟೇನೋ ನೋಯಿ ವೆಂಕಟಗೆ ಇಂಥ ಪ್ರಭುವ ಕಾಣೆನೋ ಈ ನಿಂಥ ಪ್ರಭುವ ಕಾಣೆನೋ ನಿಗಮಾತತಿಗಳರಿಯದ ನೀರಜ ಭವದ್ಯ ಗಣಿತ ಸುರರು ಕಾಣದ ಜಗದೋಡೆಯನೆ ಭಕ್ತಾದಿಗಳಿಗೊಲಿದು ತ್ರಿಸ್ಥಾನಗಳ ತ್ಯಜಿಸಿ ಕಲಿಯುಗದಿ ಭೂಮಿಗೆ ಬಂದ ಅಗಣಿತ ಸುಗುಣ ಭರಣನೆ ಪನ್ನ ಗರಳುಳು ಸೇವಾದಿಗಳನ್ನು ಕೊಳುತಿಹ ಅಗಹರ ಮೋಕ್ಷಾದಿಗಳನ್ನು ಕೊಡತಾ ನಗೆ ಮುಖ ಚೆನ್ನಿಗ ನಿಂತಿ ಹನಮ್ಮ ಇಂಥ ಪ್ರಭುವ ಕಾಣೆನೋ ಈ ಜಗದೊಳಿ ನಿಂಥ ಪ್ರಭುವ ಕಾಣೆನೋ ಭಾರ್ಗವಿಭೂಮಿ ವಲ್ಲಭ ಭವದೂರ ಭಕ್ತ ವರ್ಗ ಕೈವಾ ಸುಲಭ ಭರ್ಗ ಭವದೂರ ಭಕ್ತ ವರ್ಗ ಕೇವ ಸುಲಭ ನಿರ್ಗುಣ ಅವಿಕಾರ ಸ್ರ್ಗಾ ನರ್ಖ್ಯಾ ಕಿಂತನ ಸಂಪದಿವ ದೀರ್ಘಾಂತ ನಿರ್ಗುಣ ಅವಿಕಾರ ಸ್ವರ್ಗ ಧೈವರ್ಯಾ ಕಿಂತ ಸಂಪಾದ ಸಂಪಾದವೀವ ದೀರ್ಘಾಯುವಂತ ನಾದ ಭಾರ್ಗವ ರಾಮ ನೃಪಾರ್ಗಳರೆಲ್ಲರ ನಾಗ್ರ ದಿ ಜಯಿಸಿದ ಉಗ್ರ ಪ್ರತಾಪಿ ಅಗ್ರಗಣ್ಯ ಸದ್ವಿಗ್ರಹ ಶ್ರೀಮದನುಗ್ರಹ ಮಾಡುತ್ತ ದುರ್ಗವ ಕಳೆವ ಇಂಥ ಪ್ರಭುವ ಕಾಣೆನೋ ಈ ಜಗದೋಳಿ ನಿಂಥ ಪ್ರಭುವ ಕಾಣೆನೋ ನಿರ್ದುಃಖ ಆನಂದ ಭರಿತ ನಿರವದ್ಯ ಸುಖದಾದ್ರ ಹೃದಯ ನೋಡಿತಾ ನಿರ್ದುಃಖ ಆನಂದ ಭರಿತ ನಿರವದ್ಯ ಸುಖದಾದ್ರ ಹೃದಯ ನೋಡಿತಾ ನಿದ್ರೆ ಪತ್ರ ಪಾತ್ರಗೋಳಿಸಿ ದೈತ್ಯ ಕ್ಷುದ್ರನ್ನ ಕೊಲ್ಲಿಸಿ ಸುಭದ್ರನ್ನ ಜಗೆ ಇತ್ತ ನಿದ್ರೆ ಯೋಳಿದ್ದವಾಗೂ ಪಾತ್ರ ಗೋಳಿಸಿ ದೈತ್ಯ ಕ್ಷುದ್ರ ಕೊಲ್ಲಿಸಿ ಸುಭದ್ರಂದ ಜಯಗೆ ಇತ್ತ ನಿರ್ದಯನಲ್ಲ ಸಮುದ್ರಶಯನ ಶಯನ ಗೋವರ್ಧನ ಗಿರಿಯನು ಉದ್ಧರಿಸಿದ ಯದುವರ್ಧನ ಧನುಜವಿ ಮಗ್ಧನ ಲಕ್ಷ್ಮೀ ಜನಾರ್ಧನವರ ಶೇಷಾದ್ರಿ ನಿವಾಸ ಇಂಥ ಪ್ರಭುವ ಕಾಣೆನೋ ಈ ಜಗದೋಳಿ ನಿಂಥ ಪ್ರಭುವ ಕಾಣೆನೋ ಸರಸಿ ಜಾಸನ ಮನ್ಮಥಾ ಇರ್ವರು ಸುತರು ಸುರತ ರಂಗಿಣಿ ಸರಸಿ ಜಾಸನ ಮನ್ಮಥಾ ಇರ್ವರು ಸುತರು ಸುರತ ತನುಜೇ ಪುರವೇ ವೈಕುಂಠ ಇಂದ್ರ ಕಿಂಕರರು ಗರುಡಾನೆ ತುರುಗ ಉರುಗ ಪರಿಯಂಕ ನಿಷ್ಕಳಂಕ ಪುರವೇ ವೈಕುಂಠ ಇಂದ್ರ ಕಿಂಕರರು ಗರುಡಾನೆ ತುರುಗ ಉರುಗ ಪರ್ಯಂಕ ನಿಷ್ಕಳಂಕ ಸರಿಗಳ ನಾನರಿಯನು ವೆಂಕಟಗಿರಿಯಲ್ಲಿ ನೆಲೆಸಿದ ಕರುಣಿಗಳ ರಸನೆ ಶರಣಾಗತರನು ಮರೆಯದೆ ಪೊರೆಯುವ ಮರು ತಂತ್ರಜ್ಞತ ವಿಜಯ ವಿಜಯವಿಟ್ಟಲ ಇಂಥ ಪ್ರಭುವ ಕಾಣೆನು